ಹೇಗಿದ್ದೀರಾ? ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಿರಣ್ ಕುಮಾರ್ ಹಿರೇಮಠ್. ಇವತ್ತು ಗಣೇಶ ಹಬ್ಬದ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡೋದಕ್ಕೆ ಅಂತೇಳಿ ಬಂದಿದ್ದೀನಿ. ಗಣೇಶ ಯಾವ ರೀತಿ ಜನ್ಮ ತಾಳಿದ, ಗಣೇಶನಿಗೆ ಆನೆಯ ಸೊಂಡಿಲು ಏಕೆ ಬಂತು, ಯಾವುದೇ ಪೂಜೆಯ ಮುನ್ನ ಗಣೇಶನನ್ನು ಏಕೆ ಪೂಜಿಸಬೇಕು, ಗಣಪತಿ ಹಬ್ಬ ಹೇಗೆ ಆಚರಣೆಗೆ ಬಂತು, ಗಣಪನಿಗೆ ಗರಿಕೆ ಪತ್ರಿಯನ್ನು ಏಕೆ ಅರ್ಪಿಸಬೇಕು, ಗಣೇಶನಿಗೆ ಯಾವ ನೈವೇದ್ಯ ಮಾಡಬೇಕು, ಗಣೇಶನನ್ನು ಯಾವ ದಿಕ್ಕಿನಲ್ಲಿ ಕೂಡಿಸಬೇಕು, ಈತನ ವಾಹನ ಯಾವುದು, ಈ ಹಬ್ಬವನ್ನು ನಮ್ಮ ಜನ ಹೇಗೆಲ್ಲ ಆಚರಣೆ ಮಾಡ್ತಾರೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಇದಕ್ಕೂ ಮುನ್ನ ನಮ್ಮ Srujana samapada ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದುವರಿಯೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವಾಂ ಸರ್ವಕಾರ್ಯೇಷು ಸರ್ವದಾ. ಓ ಗಣೇಶನೇ, ಗಜಮುಖನೇ, ಮುಜಗದಂತನೇ, ಅನೇಕ ಸೂರ್ಯ ಪ್ರಕಾಶವುಳ್ಳಂತಹ ಸೂರ್ಯಕಿರಣವಾದ ಶಕ್ತಿಯನ್ನು ಹೊಂದಿರತಕ್ಕಂಥವನೇ, ಸದೃಢವಾದ ಕಾಯ ಆಕಾರವುಳ್ಳವನೇ, ಸದೃಢ ದೇಹವನ್ನು ಹೊಂದಿರತಕ್ಕಂಥವನೇ, ನನ್ನೆಲ್ಲ ಕೆಲಸ ಕಾರ್ಯಗಳಲ್ಲಿ ಸರ್ವ ವಿಘ್ನಗಳನ್ನು ನಿವಾರಣೆ ಮಾಡುವಂತಹ ವಿಘ್ನೇಶ್ವರನೇ, ನಿನಗೆ ನನ್ನ ಕೋಟಿ ಪ್ರಣಾಮಗಳು. ಬನ್ನಿ, ಇನ್ನೇಕೆ ತಡ, ಈ ಹಬ್ಬವನ್ನು ಹೇಗೆಲ್ಲ ಆಚರಿಸ್ತಾರೆ ಅಂತ ತಿಳಿದುಕೊಳ್ಳೋಣ. ಡೊಳ್ಳು ಹೊಟ್ಟೆ ಗಣಪ, ಏಕದಂತ, ಮೂಷಿಕ ವಾಹನ, ಮೋದಕ ಪ್ರಿಯ, ವಿಘ್ನೇಶ್ವರ, ವಿಘ್ನ ನಿವಾರಕ, ಗಜರಾಜ, ಗಣಾಧಿಪತಿ ಅನೇಕ ಹೆಸರುಗಳಿಂದ ಕರೆಸಿಕೊಳ್ಳುವ ಗಣೇಶ ಚತುರ್ಥಿಯು ಭಾರತದಲ್ಲಿ ಶ್ರದ್ಧಾಭಕ್ತಿಗಳಿಂದ ಆಚರಿಸಲ್ಪಡುವ ಹಬ್ಬಗಳಲ್ಲಿ ಒಂದಾಗೈತಿ. ಈತ ವಿದ್ಯೆಯ ಮತ್ತು ಜ್ಞಾನದ ಅಧಿಪತಿ, ಸಂಪತ್ತು ಮತ್ತು ಅದೃಷ್ಟದ ಅಧಿನಾಯಕನಾದ ನಮ್ಮ ಮೂಷಿಕ ವಾಹನ ಗಣೇಶನ ಜನನವನ್ನು ಸಾರುವ ಹಬ್ಬ ಇದಾಗೈತಿ. ಈ ಹಬ್ಬ ವಿನಾಯಕ ಚತುರ್ಥಿ ಅಂತ ಕರೀತಾರ, ಗಣೇಶ ಚತುರ್ಥಿ ಅಂತ ಕರೀತಾರ, ಚೌತಿ ಅಂತಾನೂ ಕರೀತಾರ. ಈ ಹಬ್ಬ ಹಿಂದೂಗಳೆಲ್ಲರೂ ಶ್ರದ್ಧಾ ಭಕ್ತಿಗಳಿಂದ ಆಚರಿಸುತ್ತಾರ. ವಿಶೇಷವಾಗಿ ಮಹಾರಾಷ್ಟ್ರದ ಜನರು ಈ ಹಬ್ಬವನ್ನು ಮತ್ತಷ್ಟು ಸಂಭ್ರಮದಿಂದ ಆಚರಿಸ್ತಾರ. ಗಣೇಶ ಶಿವ ಪಾರ್ವತಿಯ ಪ್ರಿಯವಾದ ಮಗ. ಪಾರ್ವತಿಯು ಶಿವನು ಇಲ್ಲದಿರುವ ಸಮಯದಲ್ಲಿ ಶ್ರೀಗಂಧದ ಮುದ್ದೆಯಿಂದ ಆಕೆಯು ಗಣೇಶನನ್ನು ಸೃಷ್ಟಿಸಿದಳು. ಇತಿಹಾಸಗಳಲ್ಲಿ ಒಂದೊಂದು ರೀತಿಯ ಕಥೆಗಳು ಅದಾವು. ಪಾರ್ವತಿಯು ತನ್ನ ಮೈಬೆವರಿನ ಮಣ್ಣಿನಿಂದ ಗಣೇಶನನ್ನು ಸೃಷ್ಟಿಸಿದಳು ಅಂತಾರ. ಪಾರ್ವತಿಯು ಸ್ನಾನಕ್ಕೆ ಹೋಗುವಾಗ ಗಣೇಶನಿಗೆ ಬಾಗಿಲು ಕಾಯಲು ಹೇಳಿ ಹೋಗ್ತಾಳ. ಆಕೆ ಸ್ನಾನಕ್ಕೆ ಹೋದಾಗ ಶಿವನು ಅಲ್ಲಿಗೆ ಬಂದ. ಶಿವನನ್ನು ಒಳಗೆ ಹೋಗಲು ಗಣೇಶ ಬಿಡಲಿಲ್ಲ. ಇಬ್ಬರ ನಡುವೆ ಜಗಳವಾಯಿತು. ಜಗಳದಲ್ಲಿ ಕೋಪಗೊಂಡ ಶಿವನು ರೌದ್ರಾವತಾರವನ್ನು ತಾಳಿ ಗಣಪತಿಯ ತಲೆಯನ್ನು ತ್ರಿಶೂಲದಿಂದ ಕತ್ತರಿಸಿ ಹಾಕಿದ. ಸ್ನಾನ ಮುಗಿಸಿ ಅಲ್ಲಿಗೆ ಬಂದ ಪಾರ್ವತಿಯು ಈ ದೃಶ್ಯವನ್ನು ಕಂಡು ದಿಗ್ಭ್ರಮೆಗೊಂಡು ರೋದಿಸಿದಳು. ಹೆಂಡತಿಯ ಸಮಾಧಾನಪಡಿಸಲು ಸಲುವಾಗಿ ಶಿವನು ತನ್ನ ಗಣಗಳಿಗೆ ಕರೆದು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವವರನ್ನು ತಲೆ ಕತ್ತರಿಸಿ ತನ್ನಿ ಅಂತ ಆಜ್ಞಾಪಿಸ್ತಾನೆ. ಅವರು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವಂಥ ಆನೆಯ ಮರಿಯ ತಲೆಯನ್ನು ಕತ್ತರಿಸಿ ತಂದರು. ಆ ತಲೆಯನ್ನು ಗಣಪನ ದೇಹಕ್ಕೆ ಅಂಟಿಸಿ ಜೀವ ತುಂಬಿದ. ಹಂಗಾಗಿ ಗಣಪ ಗಜಮುಖನಾದ. ಇನ್ನು ಎಲ್ಲ ಪೂಜೆಗಿಂತ ಮೊದಲು ಗಣೇಶನಿಗೆ ಯಾಕೆ ಪೂಜೆ ಮಾಡಬೇಕಂತಂದರೆ, ಈತ ವಿಘ್ನ ನಿವಾರಕ. ನಾವು ಮಾಡುವ ಕಾರ್ಯದಲ್ಲಿ ಯಾವುದೇ ಥರದ ವಿಘ್ನಗಳು ಬಾರದಂತಿರಲಿ ಅಂತ ಗಣೇಶನನ್ನು ಮೊದಲು ಪೂಜೆ ಮಾಡ್ತಾರೆ. ಇದಕ್ಕೆ ಇನ್ನೂ ಒಂದು ಕಾರಣನೂ ಐತಿ. ಶಿವಪಾರ್ವತಿಯು ಹಿರಿಯ ಮಗನಾದ ಕಾರ್ತಿಕೇಯ, ನಾನು ಹಿರಿಯ ಮಗನಿದ್ದೇನೆ, ಎಲ್ಲ ಪೂಜೆಗಳಿಗಿಂತ ಮೊದಲು ನನ್ನ ಪೂಜೆ ಮಾಡಬೇಕು, ನಾನು ಶ್ರೇಷ್ಠನಾದವನು ಅಂತ ಹೇಳ್ತಾನೆ. ಆಗ ಶಿವನು ಕಾರ್ತಿಕೇಯ ಮತ್ತು ಗಣೇಶನನ್ನು ಕರೆದು, ಸಂಪೂರ್ಣವಾಗಿ ಈ ವಿಶ್ವವನ್ನು ಸುತ್ತಿಕೊಂಡು ಯಾರು ಮೊದಲು ಬರುತ್ತೀರೋ ಅವರು ಶ್ರೇಷ್ಠರು
ಅಂತ ಹೇಳ್ತಾನೆ. ಆಗ ಕಾರ್ತಿಕೇಯ ತನ್ನ ವಾಹನವಾದ ನವಿಲನ್ನು ಏರಿ ಪ್ರಪಂಚವನ್ನು ಸುತ್ತಲು ಹೊರಡ್ತಾನ.
ಗಣೇಶ ಅಲ್ಲೇ ಇರ್ತಾನ. ಆಗ ಶಿವನು, ಯಾಕೆ ಗಣೇಶ ನೀನು ಇಲ್ಲೇ ಇದ್ದೀಯಲ್ಲ, ಬೇಗ ಹೋಗು ಅಂದಾಗ ಗಣಪ ಶಿವಪಾರ್ವತಿಯರನ್ನು ಮೂರು ಸುತ್ತು ಸುತ್ತಾನ.
ಪ್ರಪಂಚವನ್ನು ಸುತ್ತಿಕೊಂಡು ಬಾರು ಅಂದರೆ ನಮ್ಮನ್ನು ಸುತ್ತಿದೆಯಲ್ಲೋ ಗಣೇಶ ಅಂತ ಕೇಳ್ತಾರ. ಆಗ ಗಣೇಶನು, ವಿಶ್ವವನ್ನೇ ಕಾಯುವ ತಂದೆ ನೀನು, ನೀನಿಲ್ಲದೆ ಈ ಪ್ರಪಂಚವಿಲ್ಲ ಎಂದು ಹೇಳಿದ. ಗಣೇಶನ ಬುದ್ಧಿವಂತಿಕೆ ಮೆಚ್ಚಿ ಶಿವನು ಗಣೇಶನಿಗೆ ಅಗ್ರಸ್ಥಾನ ಕೊಡ್ತಾನೆ. ಹಾಗಾಗಿ ಎಲ್ಲ ಪೂಜೆಗಳ ಪೂಜಾ ಕಾರ್ಯಗಳಲ್ಲಿ ಮೊದಲು ಗಣೇಶನಿಗೆ ಪೂಜೆ ಮಾಡ್ತೀವಿ. ಶ್ರಾವಣ ಮಾಸ ಕಳೆದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಗಣೇಶನ ಜನನಕ್ಕೆ ಕಾರಣವಾದ ಸ್ವರ್ಣಗೌರಿಯ ವ್ರತವನ್ನು ಮಾಡಿ ಮರುದಿನ ಅಂದರೆ ಶುದ್ಧ ಚತುರ್ಥಿಯ ದಿನ ಮಣ್ಣಿನಿಂದ ಮಾಡಿದ ಗಣೇಶನನ್ನು ಅತಿ ವಿಜೃಂಭಣೆಯಿಂದ ಕೂಡಿಸಿ ಆಚರಣೆ ಮಾಡ್ತೀವಿ. ಗಣೇಶನನ್ನು ಪೂರ್ವ, ಪಶ್ಚಿಮ, ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂಡಿಸ್ತಾರೆ. ಅದರಲ್ಲೂ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂಡಿಸಿದರೆ ಫಲಪ್ರದಾಯಕ, ಅತ್ಯಂತ ಶುಭವಾಗುತ್ತದೆ. ಪ್ರಥಮ ಪೂಜಿತ ಗಣೇಶನಿಗೆ ಗರಿಕೆ ಅತ್ಯಂತ ಪ್ರಿಯವಾದದ್ದು. ಪೂಜೆಯಲ್ಲಿ ಪ್ರಾಶಸ್ತ್ಯವನ್ನು ಪಡೆದಿರುವ ಗರಿಕೆಯನ್ನು ದುರ್ವ ಅಂತಲೂ ಕರೀತಾರ. ಪವಿತ್ರತೆಯನ್ನು ಪಡೆದಿರುವ ಗರಿಕೆಯು ಮೂರು ಚೂಪಾದ ಎಲೆಗಳ ಆಕಾರವನ್ನು ಹೊಂದಿದ್ದು, ಇದು ಶಿವನ ಮೂರು ತತ್ವಗಳನ್ನು ಪ್ರತಿನಿಧಿಸುತ್ತದೆ. ಅಂದರೆ ಮೂರು ತತ್ವಗಳಾದ ಶಿವ, ಶಕ್ತಿ ಮತ್ತು ಗಣೇಶನನ್ನು ಪ್ರತಿಬಿಂಬಿಸುತ್ತವೆ. ಗಣೇಶ ಚತುರ್ಥಿಯಂದು ವಿಘ್ನ ನಿವಾರಕ ಗಣೇಶನಿಗೆ ಇಪ್ಪತ್ತೊಂದು ಮೋದಕವನ್ನು ನೈವೇದ್ಯ ಮಾಡಿ ಎಲ್ಲ ವಿಘ್ನಗಳನ್ನು ನಿವಾರಿಸುವಂತ ಬೇಡಿಕೊಂಡ್ರೆ ಗಜಮುಖ ಬೇಡಿದ ವರವನ್ನು ಅಂದರೆ ಕಷ್ಟವೆನಿಸಿದರೂ ಮೋದಕ ಪ್ರಿಯನಿಗೆ ಮೋದಕ ನೈವೇದ್ಯ ಮಾಡಬೇಕು.
ನೀಡ್ತಾನೆ.
ಗಣೇಶನಿಗೆ ಮೋದಕ, ಚಕ್ಕುಲಿ, ಉಂಡೆ, ಎಳ್ಳುಂಡೆ, ಕರ್ಜಿಕಾಯಿ, ಕಡುಬು, ಹೋಳಿಗೆ ಇನ್ನೂ ಮುಂತಾದ ಬೇರೆ ಬೇರೆ ವೈವಿಧ್ಯಮಯವಾದ ನೈವೇದ್ಯಗಳನ್ನು ಗಣೇಶನಿಗೆ ಅರ್ಪಿಸುತ್ತಾರೆ. ನೆನಪಿರಲಿ, ಗಣೇಶ ಚತುರ್ಥಿಯ ದಿನ ಚಂದ್ರದರ್ಶನ ನಿಷೇಧವಾಗಿರುತ್ತದೆ. ಗಣಪನ ಪೂಜೆ ಮಾಡುವವರೆಗೂ ಚಂದ್ರದರ್ಶನ ಮಾಡುವಂತಿಲ್ಲ. ಭಾದ್ರಪದ ತೃತೀಯ ದಿನ ಸ್ವರ್ಣಗೌರಿ ವ್ರತ, ಮರುದಿನ ಗಣೇಶ ಚತುರ್ಥಿ, ಅದರ ಮರುದಿನ ಇಲಿಯ ವಾರ ಅಂತ ಮಾಡ್ತಾರೆ. ಇಲಿಯು ಗಣಪತಿಯ ವಾಹನ, ಹಾಗಾಗಿ ಪಂಚಮಿ ದಿನ ಇಲಿಯ ವಾರ ಅಂತ ಮಾಡ್ತಾರೆ. ಇದು ಮುಖ್ಯವಾಗಿ ನೇಕಾರ ಮಂದಿ ಮಾಡ್ತಾರೆ. ಯಾಕಂದರೆ ತಮ್ಮ ಮಗ್ಗ ಲಾಳವೇ ಅವರ ಜೀವದ್ರವ್ಯ. ಇವುಗಳಿಗೆ ಮತ್ತು ಬಟ್ಟೆಗಳಿಗೆ ಹಾನಿ ಮಾಡದಿರಲಿ ಎಂದು ಮೂಷಿಕನಿಗೆ ಇಲಿಯ ವಾರ ಎಂದು ಮಾಡ್ತಾರೆ. ಗಣೇಶನ ಪೂಜೆ ಮಾಡಿದ ನಂತರ ಮೂಷಿಕನಿಗೆ ಪೂಜೆ ಮಾಡಿ ವಿಶೇಷವಾದ ಲಾಡನ್ನು ತಯಾರಿಸಿ ತಮ್ಮ ಮನೆಯ ಮೂಲೆ ಮೂಲೆಗಳಲ್ಲಿ ಇಡುವ ಪದ್ಧತಿ ಇದೆ. ಮನೆಯಲ್ಲಿ ಈ ಹಬ್ಬವನ್ನು ಈ ರೀತಿ ಆಚರಿಸಿದರೆ ಇನ್ನು ಸಂಘ ಸಂಸ್ಥೆಗಳು, ಚಿಕ್ಕ ಮಕ್ಕಳು ಒಗ್ಗೂಡಿ ಗುಡಿಗಳಲ್ಲಿ, ರಸ್ತೆಗಳಲ್ಲಿ ಗಣೇಶ ಸ್ಥಾಪನೆ ಮಾಡಿ ವಿಜೃಂಭಣೆಯಿಂದ ಮಾಡುತ್ತಾರೆ. ಸ್ವತಂತ್ರ ಸಂಗ್ರಾಮದಲ್ಲಿ ಬಾಲಗಂಗಾಧರ ತಿಲಕರು ಹಿಂದೂಗಳನ್ನು ಒಂದುಗೂಡಿಸಲು ಬಯಲುಗಳಲ್ಲಿ ಈ ಹಬ್ಬವನ್ನು ಆಚರಣೆಗೆ ತಂದರು. ಈಗಲೂ ಹೀಗೆ ನಡೆದಿದೆ. ಈ ಹಬ್ಬವನ್ನು ಮಕ್ಕಳು ಆಚರಿಸುವುದನ್ನು ನೋಡಿದರೆ ಎರಡು ಕಣ್ಣುಗಳು ಸಾಲದು. ಅಲಂಕಾರಕ್ಕಾಗಿ ಅವರನ್ನು ಮನೆಯಿಂದ ಹೊಸ ಹೊಸ ಸೀರೆಗಳು, ಹೊಸ ಹೊಸ ಜಾಮಖಾನ ಮುಂತಾದವುಗಳನ್ನು ತಂದು ಅಲಂಕರಿಸಿ ಪೂಜೆ ಮಾಡಿ ಪಟಾಕಿ ಹೊಡೆದು ಸಂಭ್ರಮಿಸುತ್ತಾರೆ. ಅದರಲ್ಲೂ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಗಣೇಶನ ಹಬ್ಬ ಹದಿನೈದು ಇಪ್ಪತ್ತು ದಿನಗಳ ಮುಂಚಿತವಾಗಿ ಜಾಗವನ್ನು ಗುರುತಿಸಿ ಕಂಬವನ್ನು ಪೂಜೆ ಮಾಡಿ ಅದಕ್ಕೆ ಕೇಸರಿ ಧ್ವಜವನ್ನು ಕಟ್ಟಿ ನೆಡುತ್ತಾರೆ. ಅಲ್ಲಿಂದ ಹಬ್ಬ ಚಾಲು ಆಗುತ್ತದೆ. ವಿವಿಧ ಅವತಾರಗಳಲ್ಲಿ ಗಣೇಶನನ್ನು ಸ್ಥಾಪಿಸಿ ಪೂಜಿಸಿ ಸಂಭ್ರಮಿಸುತ್ತಾರೆ. ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಈ ಹಬ್ಬದ ಕಳೆಯೇ ಬೇರೆ. ಎಲ್ಲಿ ನೋಡಿದರಲ್ಲಿ ಗಣೇಶ, ಎಲ್ಲೆಡೆ ಗಣೇಶನ ಜೈಂಕಾರ ಹಾಗೂ ಛತ್ರಪತಿ ಶಿವಾಜಿಯ ಜೈಂಕಾರ. ಗಣೇಶ ವಿಸರ್ಜನೆಯನ್ನು ಸ್ಥಾಪಿಸಿದ ಮೂರನೇ ದಿನ ಅಥವಾ ಐದನೇ ದಿನ, ಒಂಬತ್ತನೇ ದಿನ, ಹನ್ನೊಂದನೇ ದಿನ, ಹೀಗೆ ಒಂದೊಂದು ಕಡೆ ಒಂದೊಂದು ದಿನ ವಿಸರ್ಜಿಸುತ್ತಾರೆ. ಗಣಪತಿ ವಿಸರ್ಜನೆ ಮಾಡುವ ಸಮಯದಾಗಂತೂ ನಮ್ಮ ಜನ ಡೊಳ್ಳು ಸಮಳ ಬಾರಿಸುತ್ತಾ, ಡಿ ಜೆ ಸಿಸ್ಟಮ್ಗಳನ್ನು ಹಚ್ಚಿಕೊಂಡು ಕುಣಿದು ಕುಪ್ಪಳಿಸುತ್ತಾ ಗಣಪತಿ ಬಪ್ಪ ಮೋರೆಯ ಮಂಗಳ ಮೂರ್ತಿ ಮೋರೆಯ ಎಂದು ಜೈಕಾರ ಹಾಕುತ್ತಾ ವಿಸರ್ಜನೆ ಮಾಡುತ್ತಾರೆ. ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅದರಲ್ಲೂ ಗಣೇಶನ ಹಬ್ಬ ಮುಗಿದ ತಕ್ಷಣ ಬರೋದು ಜೋಕುಮಾರನ ಹಬ್ಬ. ಈ ಹಬ್ಬವನ್ನು ಹೇಗೆ ಆಚರಿಸ್ತಾರೆ ಅಂತ ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ.